Virat ಅಂದರೆ ಅದು ಬರೀ ಹೆಸರಲ್ಲ, ಅದು ಕೋಟ್ಯಾಂತರ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳ ಎಮೋಷನ್. ಎದುರಾಳಿಗಳ ಎದೆಯಲ್ಲಿ ಸೋಲಿನ ಭಯ ಹುಟ್ಟಿಸಿ ಅಭಿಮಾನಿಗಳ ಪ್ರೀತಿಯ ದೈವವಾಗಿ ಕ್ರಿಕೆಟ್ ಜಗತ್ತಿನ ಕಿಂಗ್ ಆದಂತಹ Virat Kohli. ಅದು ದೇಶೀಯ ಕ್ರಿಕೆಟ್ ಇರಲಿ, ಅಂತಾರಾಷ್ಟ್ರೀಯ ಕ್ರಿಕೆಟ್ ಇರಲಿ, ಅಭಿಮಾನಿಗಳ ಆರಾಧ್ಯವಾಗಿ ಬೆಳೆದ ರೀತಿ ವಿಸ್ಮಯವೇ. ಆದರೆ ಎಲ್ಲ ಕ್ರಿಕೆಟರ್ನಂತೆ ಅಲ್ಲದ ಈ ವಿರಾಟ್ ನಮ್ಮೆಲ್ಲರ ಎಮೋಷನ್ ಆಗಿದ್ದು ಹೇಗೆ ನೋಡೋಣ ಬನ್ನಿ.
विराट जो है ना वो क्रिकेटर नहीं है, he is an emotion.
ಗೆದ್ದಾಗ ಅಬ್ಬರಿಸುವ ಸಿಂಹ, ಸೋತಾಗ ಪುಟಿದೇಳುವ ಫಿನಿಕ್ಸ್. ಇವನು ಮೈದಾನದಲ್ಲಿ ಅಗ್ರೆಷನ್ನಿಂದ ಕೂಡಿದ್ರೆ ಎದುರಾಳಿಗಳ ಹೃದಯದಲ್ಲಿ ನಡುಕ ನಡುಕ. ಕ್ರಿಕೆಟ್ ಆಟಗಾರರಿಗೆ ಇವನೊಬ್ಬ ಆಟಗಾರ, ಆದರೆ ಅಭಿಮಾನಿಗಳಿಗೆ ಇವನೊಬ್ಬ ಮನೆ ಮಗ. ಭಾರತ ಸಂಕಷ್ಟದಲ್ಲಿದ್ದಾಗ ಒಂಟಿಯಾಗಿ ನಿಂತು ಎಷ್ಟೋ ಪಂದ್ಯಗಳನ್ನು ಗೆಲ್ಲಿಸಿಕೊಟ್ಟ ಈ ಸರದಾರನ ಡೆಡಿಕೇಶನ್, ಕಮಿಟ್ಮೆಂಟ್, ಅಭಿಮಾನಿಗಳ ಮೇಲೆ ತೋರುವ ಪ್ರೀತಿ ಈತನನ್ನ ಲಾಯಲ್ ಆಗಿ ಮಾಡುವಂತೆ ಮಾಡಿತು ಅಂತ ಹೇಳ್ಬೋದು ಬಂಧುಗಳೇ. ದಶಕಗಳ ಕಾಲ ಭಾರತೀಯ ಕ್ರಿಕೆಟ್ ಆಳಿದ ಇವನು ಭಾರತೀಯ ಅಭಿಮಾನಿಗಳ ಅಲ್ಲಿ ಹೆಸರಾಗಿ ಉಳಿಯದೆ ಎಮೋಷನ್ ಆಗಿ ಹೋದ. ದಶಕಗಳ ಸಂಬಂಧ, ಈತನೊಂದಿಗಿನ ಅನುಬಂಧ, ಕ್ರಿಕೆಟ್ ಲೋಕದ ಈತನ ಸಾಧನೆಗಳು ಭಾರತೀಯ ಕ್ರಿಕೆಟ್ ಅಭಿಮಾನಿಗಳನ್ನು ಹುಚ್ಚರಂತೆ ಮಾಡಿದ್ದಲ್ಲದೆ ಈತನ ಮೇಲಿನ ಅಭಿಮಾನವನ್ನು ಎಮೋಷನ್ ರೀತಿ ಬದಲಾಯಿಸುವಂತೆ ಮಾಡಿತು ಬಂಧುಗಳೇ. ನಮ್ಮ ಕೈಯಿಂದ ಪಂದ್ಯ ಕೈತಪ್ಪಿ ಹೋಗ್ತಿದೆ ಅಂತಕ್ಕಂಥ ಸಂದರ್ಭದಲ್ಲಿಯೂ ಕೂಡ ಪಂದ್ಯವನ್ನು ಗೆಲುವಿನ ದಡ ಸೇರಿಸುವ ಈತನನ್ನು ನೋಡಲು ಮುಗಿಬೀಳುವ ಅಭಿಮಾನಿಗಳು ಪಂದ್ಯದಿಂದ ಪಂದ್ಯಕ್ಕೆ ಹೆಚ್ಚಾಗುತ್ತಿದ್ದು, ಇವನ ಬ್ಯಾಟಿಂಗ್ ಕೂಡ ಅಷ್ಟೇ ಶೈನ್ ಆಗುತ್ತಾ ಸಾಗಿದೆ. ಇದು ವಿರಾಟ್. ವಿರಾಟ್ ಒಬ್ಬ ಪ್ರೀತಿ ಹಂಚುವ ಸರದಾರ. ಅವರು ಯಾವುದೇ ಆಟಗಾರರಿರಲಿ, ಯಾವುದೇ ತಂಡವಾಗಿರಲಿ, ಎಲ್ಲಿಯವರೇ ಆಗಿರಲಿ, ಈತ ಪ್ರೀತಿಯನ್ನು ಹಂಚುವ ಸರದಾರನಾಗಿ ಮೆರೆಯುತ್ತಾ ಸಾಗಿದ. ಯಾವ ದೇಶ, ಯಾವ ತಂಡ, ಯಾವ ಸಮಯ ಅನ್ನದೇ ಕ್ರಿಕೆಟ್ನ ಪ್ರತಿಯೊಬ್ಬ ಆಟಗಾರರಲ್ಲಿಯೂ ತೋರಿಸುತ್ತಿದ್ದ ಆಸಕ್ತಿ ಅನೇಕ ಯುವ ಕ್ರಿಕೆಟರ್ಗಳು ಈತನ ಫ್ಯಾನ್ಸ್ಗಳಾಗುತ್ತಾ ಸಾಗಿದ್ದು, ಇದು ಎಲ್ಲ ಕ್ರಿಕೆಟ್ ಅಭಿಮಾನಿಗಳ ಹೃದಯದಲ್ಲಿ ಬೇರೂರಿತು. ಇದು ವಿರಾಟ್ನ ಬಗೆಗಿನ ಪ್ರೀತಿ ಎಮೋಷನ್ ಆಗಿ ಬದಲಾಯಿತು. ಬಂಧುಗಳೇ, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.